ಸಿಗರೆಟ್ ಅಂಗಡಿಗಳು. ಸಿಗರೆಟ್ 7 ಸ್ಟಾರ್ ಇಷ್ಟಿದಾವೆ. ಇಷ್ಟು ಮಷೀನಲ್ಲಿದ್ದಾವೆ. ನಿಮ್ಗೆ ಯಾವ ಬ್ರ್ಯಾಂಡ್ ಬೇಕು ಆ ಬ್ರ್ಯಾಂಡ್ ತಗೋಬೋದು. ಇಲ್ಲೇ ಬೇಕಾದರೆ ಇಲ್ಲೇ ಸೇದಿ ಒಗಿಬೋದು, ತಗೋಬೋದು. ನಿಮ್ಗೆ ಬೇಕಾ ಅಂತಂದರೆ ಸಿಟಿ ಆಫೀಸ್ಗೆ ಹೋದರೆ ಒಂದು ಕಾರ್ಡ್ ಮಾಡಿಕೊಡ್ತಾರೆ, ಕಸ್ಬೋ ಅಂತ ಕಾರ್ಡ್. ಈ ಥರ ಒಂದು ಕಾರ್ಡ್, ಅಂದರೆ ಕಾರ್ಡ್ ಮಾಡಿಕೊಡ್ತಾರೆ. ಆ ಕಾರ್ಡ್ ಪ್ರೆಸ್ ಮಾಡಿ ನೀವು ತಗೋಬೋದು. ಸೊ ಇದ್ರಲ್ಲಿ ನೀವೇ ದುಡ್ಡು ಹಾಕ್ಬೇಕು. ಇದ್ರ ಕಾಯಿನ್ ಹಾಕ್ಬೋದು. ಕಾಯಿನ್ ಹಾಕಿದ ತಕ್ಷಣ ನಿಮ್ಗೆ ಯಾವ್ದು ಬೇಕಾ ಇದು ಹಾಕಿದರೆ ಆ ಸಿಗರೇಟ್ ಬರ್ತವೆ. ಎಷ್ಟು ಥರ ಸಿಗರೇಟ್ ಇದಾವೆ. 500 5 mg, 8 mg, 8 mg. ನಿಮ್ಮ ಕಡೆ ಬ್ರ್ಯಾಂಡ್ ಇದ್ದರೆ ಯಾವ ಬ್ರ್ಯಾಂಡ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನೋಡೋಣ. ಜಪಾನಲ್ಲಿ ಎಷ್ಟು ಬ್ರ್ಯಾಂಡ್ ಇದಾವೆ. ಎಲ್ಲ 6 mg, 5 mg, 8 mg. ನೋಡಿ ಎಷ್ಟು ಥರ ಬ್ರ್ಯಾಂಡ್ ಇದಾವೆ. ನಿಮ್ಮ ಕಡೆ ಯಾವ ಥರ ಬ್ರ್ಯಾಂಡ್ ಇದ್ದಾವೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ನೀವು ತಿಳಿಸ್ಬೋದು.
ಸಿಗರೇಟ್ ಕೊಡೋಕೆ ಯಾರು ಇರಂಗಿಲ್ಲ, ನೀವೇ ತಗೋಬೇಕು ದುಡ್ಡು ಹಾಕಿ ಇಲ್ಲಿ. ಇಲ್ಲಿ ನೋಡಿ, ಇದು ಒಂಥರ ಬ್ರ್ಯಾಂಡ್, 9 mg, 6 mg, 9 mg. Cigarettes, cigarettes, ಇಷ್ಟು ಥರ ಬ್ರ್ಯಾಂಡ್ ಇದೆ. So many brands, whatever you can take it, no problem, no one will ask, but you need one card, Costco card. So ಇವು ಇಲ್ಲಿ ಯಾರು ಕೊಡೋಂಗಿರಂಗಿಲ್ಲ. ಸೊ ಇವು ಸಿಗರೇಟ್ ಅಂಗಡಿಗಳು ಯಾರು ಇರಂಗಿಲ್ಲ, ನಾವೇ ದುಡ್ಡು ಹಾಕ್ತಾ, ನಾವೇ ದುಡ್ಡು ಹಾಕಿ ನಾವು ತಗೋಬೇಕು ಇಲ್ಲಿ. ಸೊ ಇದ್ರ ಎದುರುಗಡೆ ಅಂಗಡಿ ಇದೆ, ಅಲ್ಲಿ ಹೋದರೆ ಡಿಫ್ರೆಂಟ್ ಬೇಕಾದವು ಸಿಗುತ್ತವೆ. ಅದನ್ನು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿವರೆಗೂ Jai Hind.